ಅರಣ್ಯದಲ್ಲಿ ಬೇಟೆಯಾಡಿ ಜೀವನ ಸಾಗಿಸುತ್ತಿದ್ದ ಒಬ್ಬ ಬೇಡ ರತ್ನಾಕರ ಪರಿವರ್ತನೆಗೊಂಡು ರಾಮಾಯಣವನ್ನು ಬರೆದು ಜಗತ್ತಿಗೆ ರಾಮನನ್ನು ಪರಿಚಯಿಸಿದವರು ವಾಲ್ಮೀಕಿ. ಹೌದು, ಇಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಬಸವಭವನದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಉತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಹಳೆ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರವನ್ನು ಪ್ರಶಾನಂದಪುರಿ ಮಹಾಸ್ವಾಮಿಗಳು ಪೂಜೆ ಸಲ್ಲಿಸಿ ಬಳಿಕ ಭವ್ಯ ಮೆರವಣಿಗೆ ಪ್ರಾರಂಭಗೊಂಡಿತು. ವಿವಿಧ ವಾದ್ಯ ಮೇಳಗಳಿಂದ ಕುಂಭ ಆರತಿ ಹೊತ್ತು ಮಹಿಳೆಯರು, ಯುವಕರು, ಗುರು ಹಿರಿಯರು ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರ ಮೆರವಣಿಗೆ ಮಾಡಿ ಬಸವ ಭವನಕ್ಕೆ ತಲುಪಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭಗೊಂಡಿತು. ಮಹರ್ಷಿ ವಾಲ್ಮೀಕಿ ಮಹಾಸಭಾ ಜಮಖಂಡಿ ಇವರ ಆಶ್ರಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶ್ರೀ ಶಂಕರ ಗುರೂಜಿ ನಾವಳ್ಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಉದ್ಘಾಟಕರಾಗಿ ಮಾನ್ಯ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಭಾಗವಹಿಸಿ ಉದ್ಘಾಟನವನ್ನು ಮಾಡಿ ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ಸಮಾಜ ಸದೃಢಗೊಳ್ಳಬೇಕು, ಇಂಥ ಕಾರ್ಯಕ್ರಮ ಮಾಡುವುದರಿಂದ ಸಮಾಜ ಸುಧಾರಣೆ ಆಗುತ್ತೆ ಅಂದರು. ಶಿಕ್ಷಕ ಡಿಜಿ ನಾಯಕ್ ವಿಶೇಷ ಉಪನ್ಯಾಸ ನೀಡಿದರು. ಬಾಗಲಕೋಟೆಯ ಉಸ್ತುವಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್, ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡ್, ಶ್ರೀಕಾಂತ್ ಕುಲಕರ್ಣಿ, ನಗರಸಭೆ ಅಧ್ಯಕ್ಷ ಈಶ್ವರ್ ವಾಲಿನವರ್, ಶ್ರೀಶೈಲ್ ದಳವಾಯಿ, ವರ್ತಮಾನ ನ್ಯಾಮಗೌಡ್, ಡಿಎಸ್ಎಸ್ ನಾಗವಾರ ಬಣದ ರಾಜ್ಯಾಧ್ಯಕ್ಷರಾದ ಶಾಮರಾವ್ ಘಾಟ್ಗೆ, ಪುಟ್ಟು ಪಾಣಿ, ತೌಫಿಕ್ ಭಾರತ್ನಾಳಿ, ಕಾಡು ಮಾಳಿ, ರಾಜು ಮೈಲಿನಕೇರಿ, ನಾಗಪ್ಪ ಹೆಗಡೆ, ವಾಲ್ಮೀಕಿ ಮಹಾಸಭಾದ ತಾಲೂಕಾಧ್ಯಕ್ಷ ಗಂಗಾಧರ್ ಮರದಾನಿ, ಪರಸಪ್ಪ ನಾಯಕ್, ಇನ್ನೂ ಹಲವು ಮುಖಂಡರು ವೇದಿಕೆ ಮೇಲಿದ್ದರು. ಶಂಕರ್ ಲಮಾನಿ, ಸವಿತಾ ಬಾವಿ ನಿರೂಪಿಸಿದರು. ಪರಶುರಾಮ್ ಬಿಶ್ನಾಳ್ ಸ್ವಾಗತಿಸಿದರು. ಸಮಾಜದ ಬಂಧುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ತಾಲೂಕಾ ಅಧ್ಯಕ್ಷರು, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಜಮಖಂಡಿ ಅವರು ಬರಬೇಕು. ವಿಶೇಷ ಉಪನ್ಯಾಸವನ್ನು ನೀಡಲಿಕ್ಕೆ ಶ್ರೀ ಡಿ.ಬಿ. ನಾಯಕ್, ಶಿಕ್ಷಕರು, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಸಾರವಾಡವರು ಬರಬೇಕು ವಿನಂತಿ. ಶ್ರೀಯುತ ಈಶ್ವರ್ ವಾಳನವರವರು, ಮಾನ್ಯ ಅಧ್ಯಕ್ಷರು, ನಗರಸಭೆ ಜಮಖಂಡಿ, ಅನ್ವರ್ ಮೊಮಿನ್ ಅವರು, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರು, ಜೊತೆಗೆ ಶ್ರೀಕಾಂತ್ ಕುಲಕರ್ಣಿ ಸರ್, ಮಾಜಿ ಶಾಸಕ ಜಮಖಂಡಿ ಅವರು ದಯಮಾಡಿ ಎಲ್ಲ ವೇದಿಕೆಗೆ ಬರಬೇಕು. ಈ ಕಾರ್ಯಕ್ರಮದ
ಸಮಾಜದ ಎಲ್ಲ ಹಿರಿಯರೇ, ತಾಯಿಯರೇ, ಸಹೋದರ ಸಹೋದರಿಯರೇ ಹಾಗೂ ಎಲ್ಲ ಸ್ನೇಹಿತರೆ ಮತ್ತು ಮಾಧ್ಯಮದ ಮಿತ್ರರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಬಹಳ ಸಂತೋಷ, ಇವತ್ತು ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಈ ವರ್ಷ ಬಹಳಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಸಮಾಜದ ಬಂಧುಗಳು ಏನು ಸಂಘಟಿತರಾಗಿ ಭವ್ಯವಾದಂತಹ ಒಂದು ಮೆರವಣಿಗೆಯ ಮುಖಾಂತರ ಬಸವ ಮಂಡಳಿ, ಬಸವ ಭವನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಏನು ಆಯೋಜನೆ ಮಾಡಿದಾರ, ಆ ಎಲ್ಲ ಸಂಘಟನಾಕಾರರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ನಮ್ಮ ಆತ್ಮೀಯರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ
ಮೊದಲಲ್ಲಿ ಕಾರ್ಯಕ್ರಮ ಇರುವ ನಿಮಿತ್ತ ನನಗೆ ಬರ್ಲಿಕ್ಕೆ ಆಗದೇ ಇರೋ ಸಂದರ್ಭದಲ್ಲಿ ತಮ್ಮ ಯುವಕರೆಲ್ಲ ಬಂದು ತಾವು ಕೂಡ ಬರಬೇಕಂತ ನಿಮ್ಮ ಪ್ರೀತಿಗೆ ನಾವು ತಿಮ್ಮಾಪುರವರು ಬಂದಿದ್ದೇವೆ. ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಮತ್ತೆ ಮುಧೋಳಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ನೀವು ನಂತರ ಶ್ರೀಕಾಂತ್ ಕುಲಕರ್ಣಿ ಅವರು, ನ್ಯಾಮಗೌಡರು ಅವರು ಇರ್ತಾರೆ, ಕಾರ್ಯಕ್ರಮ ಮುಂದುವರಿಸಿ ಅಂತ ತಮಗೆ ಹೇಳುತ್ತಾ, ಪ್ರತಿ ವರ್ಷ ಕಾರ್ಯಕ್ರಮ ಒಂದ್ಸಾರಿ ಇಲ್ಲೇ ಮಾಡಿದ್ದು ಬಂದಿದ್ದೆ, ಬಹುಶಃ ವಾಲ್ಮೀಕಿ ಜಯಂತಿಯನ್ನ ಇಲ್ಲೇ ಬಂದಿದ್ದೆ ನಾವು. ಅವಾಗ ಬಹಳ ಸಣ್ಣ ಪ್ರಮಾಣದಲ್ಲಿ ಇತ್ತು, ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ತಮಗೆ ಸಂಘಟಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಮಾಜ ಒಗ್ಗೂಡಿಸುವಲ್ಲಿ ಏನು ತಾವು ಕಾರ್ಯಕ್ರಮ ಮಾಡಿದ್ರಿ, ತಮ್ಮ ಪಾತ್ರ ಬಹಳ ಮುಖ್ಯ ಇದೆ. ಈ ಸಮಾಜದ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮ ಆಗಬೇಕು. ಜೊತೆಗೆ ಮಹರ್ಷಿ ವಾಲ್ಮೀಕಿ ಅವರ ಆದರ್ಶಗಳು, ಅವ್ರು ಕೊಟ್ಟುವಂಥ ಗ್ರಂಥಗಳಿರುವಂಥ ಹಲವಾರು ಸಂದೇಶಗಳನ್ನ ನಾವಿವತ್ತು ಪಾಲನೆ ಮಾಡಬೇಕಾಗಿದೆ. ಈ ಸಮುದಾಯ ಬಹಳಷ್ಟು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವಂಥ ಸಮುದಾಯ, ಜೊತೆಗೆ ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟುವಂಥ ಸಮುದಾಯ. ಈ ಸಮುದಾಯಕ್ಕೆ ನಾನಾ ಷರತ್ತುಗಳ ಮೂಲಕ ಅವರನ್ನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತುಳಿಯುವಂಥ ಪ್ರಯತ್ನ ಸಾವಿರಾರು ವರ್ಷಗಳಿಂದ ನಡೀತಾ ಇದೆ. ನಾವೆಲ್ಲ ಸಂವಿಧಾನ ಬಂದ ಮೇಲೆ, ಅಂದರೆ 70 ವರ್ಷಗಳ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾವು ಎಲ್ಲ ರಂಗದಲ್ಲಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಉದ್ಯಮಗಳಲ್ಲಿ ಬರುವಂಥ ಪ್ರಯತ್ನ ಯಾವಾಗ ಪ್ರಾರಂಭ ಆಯ್ತಾರೆ, ಇತ್ತಿತ್ತಲಾಗಿ 70 ವರ್ಷಗಳಲ್ಲಿ ಪ್ರಾರಂಭ ಆಯ್ತು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಸರ್ಕಾರದ ಸವಲತ್ತುಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ, ಇವನ್ನೆಲ್ಲ ನಾವು ಒಳಗೊಂಡು ಇದರ ಸದುಪಯೋಗ ತೆಗೆದುಕೊಂಡು ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು ಅವರೆಲ್ಲ ಯುವಕ ಮಂಡಳಿ ಕೂಡ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಂದಿದ್ದೇನೆ. ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ 13ರಲ್ಲಿ ಬಂದ ನಂತರ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ವಿ ನಾವು. ಅದು ಮೊರಾರ್ಜಿ ಇರ್ಬೋದು, ರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಲ್ಮೀಕಿ ವಸತಿ ಶಾಲೆಗಳನ್ನ ನೀಡುವ ಮೂಲಕ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಹಲವಾರು ವಿದೇಶಗಳಲ್ಲಿ ಓದಲಿಕ್ಕೆ, ಪೈಲಟ್ ಆಗಲಿಕ್ಕೆ ಮತ್ತು ಉದ್ಯೋಗಗಳಲ್ಲಿ KSFE 10 ಕೋಟಿವರೆಗೆ 4% ಬಡ್ಡಿ ಇರ್ಬೋದು. KIDB ಲ್ಯಾಂಡ್ಗಳನ್ನು 75% ಸಬ್ಸಿಡಿಯಲ್ಲಿ ಕೊಡುವಂಥ ಪ್ರಯತ್ನ ಹಿಂದೆ 13ರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಇನ್ನು ಹಲವಾರು ಕಾರ್ಯಕ್ರಮವನ್ನು ಈ ಸಮುದಾಯ ಮೇಲೆ ಬರಬೇಕು. ಶತಮಾನಗಳಿಂದ ತುಳಿತಕ್ಕೊಳಗಾಗಿದೆ, ಅದನ್ನು ಯುವಕರೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ಯಾಕೆ ನಮ್ಗೆ ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಸಿಕ್ಕಿಲ್ಲ, ಯಾಕೆ ನಾವು ಹಿಂದೆನೇ ಶ್ರೀಮಂತರು ಯಾಕಾಗಿಲ್ಲ ಅನ್ನೋದು ಕೂಡ ಇವತ್ತು ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸ್ಥಳೀಯ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಬುದ್ಧಿಜೀವಿಗಳ ಮುಖಾಂತರ ಈ ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು. ನಮ್ಮ ಸರ್ಕಾರ ವಿಶೇಷವಾಗಿ ನಿಮ್ಮ ಕಾಳಜಿ ವಹಿಸಿ ನಿಮ್ಮಲ್ಲೇ ಮೇಲಕ್ಕೆ ಎತ್ತಬೇಕಂತ ಹಲವಾರು ಕಾರ್ಯಕ್ರಮನ ರೂಪಿಸಿದೆ. ಅದರ ಸದುಪಯೋಗ ಪಡಲಿಕ್ಕೆ ನೀವು ಮುಂದಾಗಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ವಾಲ್ಮೀಕಿ ಅವರು ಹಲವಾರು ನಮಗೆ ಮಾರ್ಗದರ್ಶನ ಗ್ರಂಥ ಮೂಲಕ, ಕಾವ್ಯದ ಮೂಲಕ ಮಾಡಿದ್ದಾರೆ. ಅದೆಲ್ಲ ನಮಗೆ ದಾರಿದೀಪ ಆಗಬೇಕು. ಹಲವಾರು ಮುಖಂಡರು ಮುಂದೆ ಬರಬೇಕು ಆ ಗ್ರಂಥದಿಂದ, ಸಂವಿಧಾನದಿಂದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನೂ ಅನೇಕ ನಾಯಕರು ನಿಮಗೆ ತಮ್ಮದೇ ಆದಂಥ ವಿಷಯಗಳನ್ನು ಹೇಳುವಂಥ ಪ್ರಯತ್ನ ಮಾಡಿ ಸಮುದಾಯವನ್ನ ಮೇಲಕ್ಕೆತ್ತುವಂಥ ಕೆಲಸ ಮಾಡ್ತಾರೆ. ಸಮಾಜಕ್ಕೆ ತನ್ನದೇ ಆದಂಥ ಅನುಭವವನ್ನು ಹೇಳುವಂಥ ಪ್ರಯತ್ನ ಈ ಕಾರ್ಯಕ್ರಮ ಆಗಲಿ. ವಿಶೇಷವಾಗಿ ವಾಲ್ಮೀಕಿ ಜಯಂತಿ ಈ ದೇಶದಲ್ಲ ವಿದೇಶಗಳಲ್ಲಿ ಕೂಡ ಆಚರಣೆ ಮಾಡೋದು ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅಂತ ಮಹಾನ್ ನಾಯಕರನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಅವರ ಹೆಸರುಗಳನ್ನು ಕೂಡ ಎಲ್ಲ ರಂಗಗಳಲ್ಲಿ ಮುಂದೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ದುಡಿಬೇಕಾಗುತ್ತೆ, ನಾವು ಪ್ರಯತ್ನ ಮಾಡಬೇಕಾಗುತ್ತೆ. ಅದಕ್ಕಾಗಿ ಬಹಳಷ್ಟು ನಾವು ಶೋಷಣೆ ಒಳಗಾಗಿದ್ದೀವಿ. ನಾವು ಈ ಮುಂದಿನ ದಿನಗಳಲ್ಲಿ ಸರ್ಕಾರದ ಎಲ್ಲ ಸವಲತ್ತನ್ನು ಪಡೆದು ಈ ಸಮಾಜವನ್ನು ಕಟ್ಟುವಂಥ ಪ್ರಯತ್ನ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಬಂದು ತಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಈ ಜಯಂತಿಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿ ಶುಭಾಶಯವನ್ನು ಹೇಳಿ ನನ್ನ ಮಾತು ನಮಸ್ಕಾರ.
ಸಾಹೇಬರು, ಉಸ್ತುವಾರಿ ಮಂತ್ರಿಗಳು ಇತ್ಯಾದಿ ಎಲ್ಲ ವೇದಿಕೆ ಮೇಲೆ ಬರ್ತಾರೆ ಅಂತಂದಾಗ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮ ಮಾಡ್ಬೇಕಂತ ನೀವು ತೀರ್ಮಾನ ತಗೊಂಡು ಕಾರ್ಯಕ್ರಮ ವ್ಯವಸ್ಥೆ ಮಾಡಿರಿ. ನಿರೋಡದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಬಹಳ ದೊಡ್ಡ ಪ್ರಮಾಣದ ಅಲಂಕೃತ ವ್ಯವಸ್ಥೆ ಆಗಿದ್ದರಿಂದ ಬಂದಂಥ ಅತಿಥಿಗಳಿಗೆ ಸಮಯದ ಸ್ವಲ್ಪ ವ್ಯತ್ಯಾಸ ಅಭಾವ ಹಿಂದೆ ಮುಂದೆ ಆಗಿ ಅವರೊಂದು ಗಂಟೆ ತನಕ ವೇದಿಕೆ ಮೇಲೆ ಇದ್ದಿದ್ರೆ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿ ನಿಮ್ಮ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿ ಮತ್ತು ವಾಲ್ಮೀಕಿ ಸಮಾಜದ ಸುಖ ದುಃಖಗಳ ಬಗ್ಗೆ ಚರ್ಚೆ ಆಗ್ತಿತ್ತು. ಆದರೆ ಆಗಲಿಲ್ಲ. ಮಂತ್ರಿಗಳು, ಇಬ್ಬರು ಮಂತ್ರಿಗಳಿಗೆ ಬಹಳಷ್ಟು ಬಿಡುವಿಲ್ಲದ್ರಿಂದ ನಮಗೆಲ್ಲ ಆಶ್ವಾಸನೆ ಕೊಟ್ಟು ಶುಭಾಶಯಗಳು ಹೇಳಿ ಹೋಗಿದ್ದಾರೆ.
ನನಗೂ ಕೂಡ ಅಷ್ಟೇ ಒಂದು ಮಹತ್ವದ ಕೆಲಸ ಇರುವುದರಿಂದ ಬೆಳಗಾವಿಗೆ ಹೋಗಬೇಕಾಗಿದ್ದರಿಂದ ನಾನು ಮಾತಾಡೋದು ಬೇಡ ಅಂತ ನಮ್ಮ ಸ್ನೇಹಿತರು ಹೇಳಿದೆ. ಆದರೆ ಅವ್ರ ಒತ್ತಾಯದ ಮೇರೆಗೆ ಮಾತಾಡಲಿಕ್ಕೆ ನಿಲ್ಸ್ಯಾರ. ಎರಡನೇ 2 ನಿಮಿಷ ನಾನು ಮಾತಾಡ್ತೀನಿ. ನಮ್ಮ ಸ್ನೇಹಿತರು, ನಿಮ್ಮ ಸ್ನೇಹಿತರಾದಂಥ ಆನಂದ ನಾಯಕರು ಮುಂದುವರಿಸ್ತಾರೆ ಮಾತನ್ನು.